ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಿದ್ದೀರಾ public news twenty four into seven. ನಾನು ಶ್ರವೇಜ. ವೀಕ್ಷಕರೇ, ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ನಮ್ಮ ಬೆಂಗಳೂರಿನಲ್ಲಿ ಬಿ ಬಿ ಎಂ ಪಿ ಕೇಳಿರ್ತೀರಾ. ಬಿ ಬಿ ಎಂ ಪಿ ಅಂದ್ರೆ ಒಂದಲ್ಲ ಎರಡಲ್ಲ, ಪ್ರತಿಯೊಂದು ಏರಿಯಾದಲ್ಲೂ ಕೂಡ B B M P ward ನಂಬರ್ನ ಕೂಡ ಕೇಳಿರ್ತೀರಾ. ಹಾಗೆ ಇದೇ ತರ ಒಂದು ಬಿ ಬಿ ಎಂ ಪಿ ನಲ್ಲಿ ಏನ್ ನಡೀತಿದೆ ಅಂತ ನಮ್ಮ ಕರ್ನಾಟಕದ ಲೋಕಾಯುಕ್ತರು, ಅದರಲ್ಲೂ ಉಪ ಲೋಕಾಯುಕ್ತರಾದಂತಹ ಪಣೀಂದ್ರ ಅವರು ಕೂಡ ಇವತ್ತು ಒಂದು ಸರ್ಪ್ರೈಸ್ ವಿಸಿಟ್ ಅನ್ನ ಕೊಡ್ತಾರೆ ಬಿ ಬಿ ಎಂ ಪಿಗೆ. ಅಂತಹ ಒಂದು ಸಂದರ್ಭದಲ್ಲಿ ನಮ್ಮ ಬಿ ಬಿ ಎಂ ಪಿಯಲ್ಲಿ ನಡೀತಿರುವಂತಹ ಕೆಲಸಗಳು ಹೇಗಿದೆ, ಮತ್ತೆ ಬಿ ಬಿ ಎಂ ಪಿ ನಲ್ಲಿ ಕೆಲಸ ಮಾಡ್ತಿರುವಂತಹ ಅಧಿಕಾರಿಗಳು ಹೇಗಿದ್ದಾರೆ, ಆ ಅಧಿಕಾರಿಗಳಿಗೆ ಕೆಲಸ ಎಷ್ಟು ಚ ಎಷ್ಟು ಚೆನ್ನಾಗಿ ಗೊತ್ತಿದೆ, ಮತ್ತೆ ಆ ಆ ಕೆಲಸ ಮಾಡಕ್ಕೆ ಅವರು ಸೂಕ್ತಾರ ಅಥವಾ ನಮ್ಮ ಸಾರ್ವಜನಿಕರ ಕೆಲಸವನ್ನ ಸರಿಯಾಗಿ ಮಾಡ್ಕೊಡ್ತಾ ಇದ್ದಾರಾ, ಸೊ ಇದನ್ನ ಪರೀಕ್ಷೆ ಮಾಡ್ಲಿಕ್ಕೆ ಅಂತ ಬಿ ಬಿ ಎಂ ಪಿ ನಲ್ಲಿ ಏನ್ ನಡೀತಿದೆ ಅಂತ ನಮ್ಮ ಕರ್ನಾಟಕದ ಲೋಕಾಯುಕ್ತರು, ಅದರಲ್ಲೂ ಉಪ ಲೋಕಾಯುಕ್ತರಾದಂತಹ ಪಣೀಂದ್ರ ಅವರು ಕೂಡ ಇವತ್ತು ಒಂದು ಸರ್ಪ್ರೈಸ್ ವಿಸಿಟ್ ಅನ್ನ ಕೊಡ್ತಾರೆ ಬಿ ಬಿ ಎಂ ಪಿಗೆ. ಅಂತ ಒಂದು ಸಂದರ್ಭದಲ್ಲಿ ಏನೆಲ್ಲ ನಡೀತು ಅಂತ ನಾನು ಹೇಳೋದ್ಕಿಂತ ನೀವೇ ನೋಡಿ.
ವೀಕ್ಷಕರೇ, ದಿನ ಬೆಳಿಗ್ಗೆ ಆಯಿತು ಅಂದ್ರೆ ಎಷ್ಟೋ ಸಾರ್ವಜನಿಕರಿಗೆ ಕಾಡುವಂತ ಸಮಸ್ಯೆ ಸರ್ಕಾರಿ ಕಚೇರಿಗಳಲ್ಲಿ ನಮ್ಮ ಕೆಲಸ ಇನ್ನೂ ಆಗ್ತಿಲ್ಲ ಅಂತ. ಇದೇ ವಿಚಾರಗಳು ಅವಾಗವಾಗ ನಮ್ಮ ಕರ್ನಾಟಕದ ಉಪ ಲೋಕಾಯುಕ್ತರ ಕಿವಿಗೆ ಬೀಳ್ತಾನೆ ಇರುತ್ತವೆ. ಆದರೆ ನಮ್ಮ ಸರ್ಕಾರಿ ಕ ಆದರೆ ನಮ್ಮ ಸರ್ಕಾರಿ ಅಧಿಕಾರಿಗಳು ಇಡೀ ಕರ್ನಾಟಕದಲ್ಲಿ ಅಲ್ಲ, ನಮ್ಮ ಬೆಂಗಳೂರಿನಲ್ಲೂ ಕೂಡ ಬಿಬಿಎಂಪಿಯಲ್ಲಿ ಕೆಲಸ ಮಾಡುವಂಥ ಅಧಿಕಾರಿಗಳು ಮಾಡುತ್ತಿರುವ ಕೆಲಸದ ಬಗ್ಗೆ ಸಂಕ್ಷಿಪ್ತವಾಗಿ ವಿವರಿಸಲು ಹೊರಟ ನಮ್ಮ ಉಪ ಲೋಕಾಯುಕ್ತರಾದ ಪಣೀಂದ್ರ ಅವರು ಬಿಬಿಎಂಪಿ ಅಧಿಕಾರಿಗಳ ಮತ್ತೊಂದು ಲಂಚಾವತಾರ ಮುಖವನ್ನ ತೋರಿಸಿದ್ದಾರೆ. ಎಷ್ಟೋ ಅಧಿಕಾರಿಗಳಿಗೆ ಅವರು ಮಾಡುತ್ತಿರುವ ಕೆಲಸದ ಬಗ್ಗೆ ಮಾಹಿತಿ ಇಲ್ಲದೆ ಪರದಾಡಿದ್ದಾರೆ. ಇದರ ಬಗ್ಗೆ ಇನ್ನಷ್ಟು ಮಾಹಿತಿಗಳನ್ನ ನೀವೇ ನೋಡಿ.
ಲಾಸ್ಟ್ ಜನರಲ್ ಟ್ರಾನ್ಸ್ಫರ್.
ಜನರಲ್ ಟ್ರಾನ್ಸ್ಫರ್ಸ್ ಅಲ್ಲಿ
ಹಾಂ,
ಜನರಲ್ ಟ್ರಾನ್ಸ್ಫರ್ ಅಲ್ಲಿ ಹೋಗಿದ್ರೆ ಅವ್ರದ್ದು ನೀವು ಜನವರಿ ತಿಂಗಳಿಗೆ ಅವ್ರದ್ದು ಹೆಸರಾಗಿ ಬರೀತೀರಾ?
ಅವ್ರಿಗೆ ಹೊಡೆದಿಲ್ಲ ಸರ್ ಎಲ್ಲ.
ಹಾ, ಯಾವಾಗ ಜನರಲ್ ಟ್ರಾನ್ಸ್ಫರ್ ಯಾವಾಗ ಆಗಿರೋದು?
Four months.
Four months back. ನೋಡಿ, ಫೋರ್ ಮಂತ್ಸ್ ಇಂದನೂ ಅವ್ರದ್ದು ಬರಿತಾನೆ ಇದ್ದಾರೆ ಅಟೆಂಡೆನ್ಸ್ ಲಿಸ್ಟ್. ಯೋಗೇಂದ್ರ ನವೆಂಬರ್ ಎಲ್ಲಿ ಅವರು ಟ್ರಾನ್ಸ್ಫರ್ ಆಗಿದೆ, ಎಲ್ಲಿ ಹೋದ್ರು, ಏನು ಈ ಅಟೆಂಡೆನ್ಸ್ ರಿಜಿಸ್ಟರ್ ಬರೆಯಲ್ಲ. ಪುಷ್ಪಾವತಿ ಯಾರು,
ಸರ್, ಅವರು ರೆನ್ಯುವೇಷನ್ ಸರ್.
ಎಲ್ಲವರು,
ಅವ್ರಿಗೆ ಇದೆ ಇಲ್ಲ ಸರ್.
ಎಲ್ಲಿ ಸೈನ್ ಮಾಡ್ತಾರೆ ಅವರು?
ಅಲ್ಲ, ಐ ಪಿನಲ್ಲಿ
ಹಾ ಹಾ ಇಲ್ಲಿ ಆಫೀಸಿಗೆ ಬರಲ್ವಾ?
ಇಲ್ಲ ಸರ್, ಬರ್ತಾ ಇದೆ.
ಬರಿಬೇಕು ತಾನೇ ಇಲ್ಲಿ. ಹಾ, ಇಲ್ಲಿ ಅಟೆಂಡೆನ್ಸ್ ರಿಜಿಸ್ಟರ್ ಅವ್ರದ್ದು ಇಲ್ಲಿ ಮೇಂಟೈನ್ ಮಾಡ್ತೀರಾ, ಸೈನ್ ಇರಲ್ಲ, ಅವ್ರು ಎಲ್ಲಿದ್ದಾರೆ ಅಂತ ಗೊತ್ತಿರೋದಿಲ್ಲ, ಇಲ್ಲಿ ಬರೆಯಲ್ಲ.
ಹೌದು
ಹ್ಮ್ ಈಗಿರೋರು ಯಾರ್ಯಾರು ನಿಮ್ಮ ಹತ್ರ? ಹರಿಪ್ರಸಾದ್ ಇದಾರಾ?
ಹರಿಪ್ರಸಾದ್ ಬಂದಿಲ್ಲ.
ಹಾ, ಇವತ್ತು ಬಂದಿಲ್ಲಪ್ಪ. ಇದರ್ ತಾನೇ ನಿಮ್ಮ ಆಫೀಸಲ್ಲಿ?
ಇದಾರೆ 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 ಇದಾರೆ.
ಇವತ್ತು ಬಂದಿಲ್ಲ. ಏನವರು ಪ್ರಥಮ ದರ್ಜೆ ಸಹಾಯಕರು. ಹಾ, ಪ್ರಥಮ ದರ್ಜೆನ ದ್ವಿತೀಯ ದರ್ಜೆನ? ದ್ವಿತೀಯ ದರ್ಜೆ ಸಹಾಯಕರು, ಕರೆಕ್ಟಾ? ಎಲ್ಲಿದೆ ಅವ್ರದ್ದು? ಜನವರಿ ಎರಡ್ ಸಾವಿರದ ಇಪ್ಪತ್ತೈದು, for the month of January twenty twenty five Hariprasad. ಅದು ಎಲ್ಲಿದೆಯಪ್ಪ ಅವ್ರದ್ದು? ಓ, ಇದು ಈಗ ಹೊಸದಾಗಿ ಶುರು ಮಾಡಿದ್ರಲ್ರಿ, ಹಳೆದೆಲ್ಲ ಎಲ್ಲಿ? ಸರ್ಕ್ಯುಲರ್ ಯಾವತ್ತು ಬಂದಿರೋದು? ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಬಂದಿರೋದು, ಮಾಡಿಲ್ಲ ಅದುವರೆಗೆ ಅಲ್ಲಿವರೆಗೆ. ಇವ್ರು ಯಾಕೆ ಬರ್ದಿಲ್ಲ? ಹೋಗ್ಲಿ, ಜನವರಿ ದಾರ ತಗೋಣ. ಜನವರಿದು ಹರಿಪ್ರಸಾದ್ ಎಸ್ ಡಿ ಎ ಇವತ್ತು ಬಂದಿಲ್ವಾ?
ಇಲ್ಲ,
ಸಿ ಅಲ್ಲ,
ಇಲ್ಲ, ಸರಿ ಇಲ್ಲ ಸರ್.
ಏನು ಹೇಳಿಲ್ಲ. ಅವ್ರು ಬಂದಾಗ ಮನ್ಸಿಗೆ ಬಂದಾಗ ಹೋಗ್ಬೋದು, ಮನ್ಸಿಗೆ ಬಂದಾಗ ಬರ್ತಿರ್ಬೋದು ಆಫೀಸ್ಗೆ. ಹಾ, ಒಂದು ಇಲ್ಲ ಈ ತಿಂಗಳಲ್ಲಿ. ವೇಣುಗೋಪಾಲ್ ಇವ್ರು ಬಂದಿದಾರ? ಫೀಲ್ಡ್ ಹೋಗ್ಬಿಟ್ಟಿದ್ದಾರೆ ಪಾಪ. ಹಾ, ಫೀಲ್ಡ್ ಹೋಗಿದ್ದಾರೆ. ಎಲ್ಲವ್ರು ಇಲ್ಲಿ? ವೇಣುಗೋಪಾಲ್ ನಿನ್ನೆ ಸೈನ್ ಮಾಡಿದ್ದಾರೆ, ಇವತ್ತು ಸೈನ್ ಮಾಡಿಲ್ಲ. ಇಲ್ಲಿ ಯಾವತ್ತು ಯಾವತ್ತಲ್ಲಿ ಸೈನ್ ಹಾಕಿದ್ದಾರೆ, ಇಲ್ಲಿ ಒಂದೂ ಎಂಟ್ರಿ ಇಲ್ಲ. ಪುಷ್ಪಾವತಿ ಅವ್ರದ್ದು ಅಷ್ಟೇ. ಇವರೆಲ್ಲ ಫೀಲ್ಡ್ ಅಲ್ಲಿ ಏನ್ ಬೇಕಾದ್ರೂ ಮಾಡ್ಬೋದು ಅಷ್ಟೇ ತಾನೆ? ಹ್ಮ್,
ಅಡ್ಮಿಷನ್.
ಯಾರನ್ನ ಆಯ್ತಪ್ಪ.
ಹೌದು.
ಹರಿಪ್ರಸಾದ್ ಇಲ್ಲಿ. ಮಂಜುಳಾ ಆರ್ ಯಾರು? ಬಿ ಗ್ರೂಪು. ಬಿ ಗ್ರೂಪ್ನವರಾದ್ರೆ ಬರಿಬಾರ್ದು ಅಂತಾರ.
ಇಲ್ಲ ಬರೀ
ಯಾ ಬರ್ದಿದ್ದೀರಲ್ಲ ಅವ್ರ ಹೆಸರು ಎಲ್ಲಿದೆ? ಚೆಕ್ ಮಾಡೋದು ಯಾರು? ರಿಜಿಸ್ಟರ್ನ ಏನ್ ಮಾಡಿದ್ದೀರಾ? ನಲ್ಲಪ್ಪ, ಕೃಷ್ಣಮೂರ್ತಿ, ಕೃಷ್ಣ ಅವ್ರ ಮುಂದೆ ಏನೂ ಇಲ್ಲ. ಗುರುರಾಜ್ ಪೂಜಾರಿ
ನಾನೇ.
ನೀವೇ ಬರ್ರಿ. ಹಾ, ಏನ್ ಗೌರ್ಮೆಂಟ್ ಆಫೀಸ್ ಅಂತ ತಿಳ್ಕೊಂಡಿದ್ದೀರಾ? ಇದೇ ನಿಮ್ಮ ಮಾವನ ಮನೆ ಅಂತ ತಿಳ್ಕೊಂಡಿದ್ದೀರಿ ನೀವು? ಅದಕ್ಕೆ ಕೇಳ್ತಾ ಇರೋದು, ನಿಮ್ ಮಾವನ ಮನೆನಾ ಅಥವಾ ಗೌರ್ಮೆಂಟ್ ಆಫೀಸ್ ಆಯ್ತು?
ಒಂದ್ ದಿವಸದ್ದು ಬರ್ದಿಲ್ವಲ್ರಿ? ದಿನ ಎಷ್ಟು ತಗೊಂಡು ಹೋಗ್ತೀರಾ ಮತ್ತೆ ಹೋಗುವಾಗ? ನಂಗೇನ್ ಗೊತ್ತು, ನೀವು ದಿನ ತಗೊಂಡೋಗೋದಕ್ಕೆ ಉದ್ದೇಶದಿಂದನೇ ಇದು ಬರ್ದಿಲ್ಲ ಅಂತ ತಿಳ್ಕೊಬೇಕಾಯ್ತು ಕಾನೂನು ಪ್ರಕಾರ. ಸರ್ಕ್ಯುಲರ್ ಓದಿ ಸ್ವಲ್ಪ, ಸರ್ಕ್ಯುಲರ್ ಓದ್ರಿ. ನೀವು ಬರೀದೇ ಅಂದ್ರೆ ಏನರ್ಥ? ನೀವೇನೋ ಅಂಬಕ್ಸ್ ಮಾಡ್ತಾ ಇದ್ದೀರಾ ಆಫೀಸಲ್ಲಿ, ಅದನ್ನು ಮುಚ್ಚಿಡೋದಕ್ಕೆ ಯಾವುದು ಮೇಂಟೈನ್ ಮಾಡಿಲ್ಲ ಸರಿಯಾಗಿ. Take note of all these things.
ನೋಡಿ ನೋಡಿ
ಆಮೇಲೆ ಎಷ್ಟು ಅಪ್ಲಿಕೇಶನ್ ಪೆಂಡಿಂಗ್ ಇವೆ ರೀ?
ಬರಲಿ ಈ ಖಾತಾ ಮೇಲೆ as on today of September eight nought seven out of which seven eighteen are disposed, remaining eighty seven, forty seven are with the case work and forty seven is with
ನಮ್ಮ
they assured that within two to three days they will resolve.
Reject ಎಷ್ಟಾಗಿದೆ?
Reject to only one ಆಗಿಲ್ಲ.
ಯಾವುದು ರಿಜೆಕ್ಟ್ ಆಗಿಲ್ಲ ಅಂದ್ರೆ ಏನ್ ಕಾರಣಕ್ಕಾಗಿದೆ?
ಸರ್, ನಾಲ್ಕರಿಂದ ಐದು ಆಗಿದೆ ಸರ್.
ಅದು ಚೆಕ್ ಮಾಡ್ಬೇಕ್ರಿ.
ಅದೇ ಡಾಕ್ಯುಮೆಂಟ್ ಆಗದೆ ಇರೋದಕ್ಕೆ ಮ್ಯಾಕ್ಸಿಮಮ್ ಮಾಡಿ.
ಅಲ್ಲ, ಅದನ್ನು ಚೆಕ್ ಮಾಡ್ಬೇಕು ಯಾವ ಕಾರಣಕ್ಕೋಸ್ಕರ ರಿಜೆಕ್ಟ್ ಆಗಿದೆ.
ಅದೊಂದು ಸಪ್ರೇಟ್ ಲಿಸ್ಟ್ ಈ ಪೆಂಡಿಂಗ್ ಅಪ್ಲಿಕೇಶನ್
ಆನ್ಲೈನ್ ಅಲ್ಲಿ ಅದು ಆಟೋಮೆಟಿಕ್ ಆಗಿ ಪುಷ್ ಆಗ್ಬಿಡುತ್ತೆ. ಇವ್ರು ಮಾಡೋದು ಬಹಳ ಕಮ್ಮಿ.
ಅದೇ
ಡೈಲಿ ಎಂಟರಿಂದ ಒಂಬತ್ತು ಹತ್ತು
ಈ ಆನ್ಲೈನ್ ಈ ಸ್ಟ್ಯಾಟಿಸ್ಟಿಕ್ಸ್ ಬೇಸ್ಡ್ ಅಲ್ಲಿ ಆನ್ಲೈನ್
ಹ್ಮ್ ಅದನ್ನ ಫೈಲ್ ಮೇಂಟೈನ್ ಮಾಡೋಲ್ವಾ ನೀವು?
ಈ ಪ್ರೆಸೆಂಟ್ ಎಲ್ಲ ಆನ್ಲೈನ್
ಆನ್ಲೈನ್ ಇದೆಯಪ್ಪ, ಕರೆಕ್ಟ್. ಈಗ ಅವನಿಗೆ ನಿಮ್ಗೇನಾದ್ರು ಇನ್ಫಾರ್ಮೇಶನ್ ಬೇಕಾಯ್ತಪ್ಪ ಅವನಿಂದ,
ಸ್ಕ್ಯಾನ್ ಮಾಡಿ ಇದರಲ್ಲಿ ಆನ್ಲೈನ್ ಸ್ಕ್ಯಾನ್ ಮಾಡಿ
ಅವನ ಫೋನ್ ನಂಬರ್ ಸಿಕ್ಕಲ್ವಾ ನಿಮ್ಗೆ?
ಇರುತ್ತೆ ಇರುತ್ತೆ ಫೋನ್ ಬರುತ್ತೆ.
ಎಲ್ಲಿದೆ ಅಪ್ಲಿಕೇಶನ್ ಅಲ್ಲಿ ಇರುತ್ತಾ?
ಆನ್ಲೈನಲ್ಲಿ ಇರುತ್ತೆ, ಆನ್ಲೈನಲ್ಲಿ ಡಿಸ್ಪ್ಲೇ ಆಗುತ್ತೆ.
ಹಾ, ಆನ್ಲೈನ್ ಅಲ್ಲಿ ಡಿಸ್ಪ್ಲೇ ಆಗುತ್ತೆ.
ಅವ್ರ ಆಧಾರ್ ಕಾರ್ಡ್
ಒಂದೆರಡು ಮೂರು ಕ್ರಾಸ್ ಚೆಕ್ ಮಾಡ್ರಿ, ಫೋನ್ ನಂಬರ್ ತಕ್ಕೊಂಡು ಅವ್ರದ್ದು
ಎವರೇಜ್ ಡಿಸ್ಪೋಸಲ್ ರೇಟ್ ಎಷ್ಟು?
ಡೈಲಿ ಸರ್, ಡೈಲಿ ಬರೋದು ಬಂದಷ್ಟೆಲ್ಲ ಡಿಸ್ಪೋಸಲ್ ಸರ್.
ಹಾಂ, ಡಿಸ್ಪೋಸಲ್ ಡಿಸ್ಪೋಸಲ್
ಯಾವ್ದಾದ್ರು ಡಾಕ್ಯುಮೆಂಟ್
ರೇಟ್ ಎಷ್ಟಿದೆ?
ಸರ್ ಎಂಟುನೂರಲ್ಲಿ ಏಳ್ನೂರು
ಡಿಸ್ಪೋಸಲ್ ಯಾವಾಗ ಮಾಡ್ತಾರೆ? ದಿವಸ
ಎರಡು ದಿನ ಸರ್ ಮ್ಯಾಕ್ಸಿಮಮ್.
ಎರಡು ದಿನ.
ನೋಡಿ maximum seven days.
Time seven days ಇದೆ ಎಲ್ಲ.
ರಿಕವರಿ ರಿಕವರಿ ಎಷ್ಟು ಮಾಡ್ತಿದ್ದೀರಿ?
Statistics one sixty one crores target ಇದೆ, one twenty two crores so far they have remaining thirty nine crores ಅದ್ರಾಗ ಏನೋ ಸ್ಕಿಲ್ ಡೆವಲಪ್ಮೆಂಟ್ ಏಪ್ರಿಲ್ ಮಟ್ಟ ಟೈಮ್ ಇದೆ. Thirty nine crores
ಮೂವತ್ತೊಂಬತ್ತು ಕೋಟಿ.
ಬರಬೇಕು recovery.
ಈ ಅನ್ಲಾಫುಲ್ ಕಟ್ಟಿರೋದಕ್ಕೆ ಇದನ್ನ ಫಿಕ್ಸ್ ಮಾಡ್ತಿರಲ್ಲ, ಯಾರು ಫಿಕ್ಸ್ ಮಾಡೋದು?
ಹಾಂ ಸರ್. ನಾವೇ ಕನ್ಸರ್ನ್ ಆರ್ I ಮಾಡ್ತೀವಿ.
ಕನ್ಸರ್ನ್ ಆರ್ ಗೊತ್ತಾಯ್ತಾ? ಇರ್ರೆಗ್ಯುಲರ್ ಆಗಿ ಕನ್ಸ್ಟ್ರಕ್ಷನ್ ಮಾಡಿ, ವೈಲೇಷನ್ ಮಾಡಿ, ಪ್ಲಾನ್ ವೈಲೇಷನ್ ಮಾಡಿ ಕಟ್ಟಿ ಅದನ್ನ ರೆಗ್ಯುಲರೈಸ್ ಮಾಡಿರೋದು ಎಷ್ಟಿದೆ
ಇಲ್ಲ, ನಮ್ಮಲ್ಲೇ ಯಾವುದು
ನೋಟ್ ಮಾಡ್ಕೊಳ್ರಿ. ಅವರು ಇಲ್ಲ ಅಂತ ಹೇಳ್ತಾ ಇದ್ದಾರೆ. First note it down. First first ಅವ್ರು ಇಲ್ಲ ಅಂತ ಹೇಳೋದು ನೋಟ್ ಮಾಡ್ಕೊಳ್ಳಿ. ಆಮೇಲೆ ಇದ್ರೆ ಅವ್ರಿಗೆ ಯಾಕೆ ಅವ್ರ ಮೇಲೆ ಕ್ರಮ ತಗೋಬೇಕು. ಸೊ ನಿಮ್ ಪ್ರಕಾರ ಈಗ ಅನ್ಲಾಫುಲ್ ಆಗಿ ಕನ್ಸ್ಟ್ರಕ್ಷನ್ ಮಾಡಿ ಅದನ್ನ ರೆಗ್ಯುಲರೈಸ್ ಮಾಡಿ ಟ್ಯಾಕ್ಸ್ ಫಿಕ್ಸ್ ಮಾಡಿರೋದು ಯಾವುದೂ ಇಲ್ಲ.
ಟ್ಯಾಕ್ಸ್ ಫಿಕ್ಸ್ ಮಾಡ್ತೀವಿ ಸರ್, ಟ್ಯಾಕ್ಸ್.
ಈಗ ಅರ್ಥ ಮಾಡ್ಕೊಳ್ರಿ ಸ್ವಲ್ಪ, ನಾನು ಹೇಳೋದು ಪೂರ್ತಿ ಅರ್ಥ ಮಾಡ್ಕೊಳ್ಳಿ. ಇರ್ರೆಗ್ಯುಲರ್ ಕನ್ಸ್ಟ್ರಕ್ಷನ್ ಆಗಿರುತ್ತೆ, ವೈಲೇಷನ್ ಆಗಿರುತ್ತೆ, ಅದನ್ನ ಕಾಂಪೌಂಡ್ ಮಾಡ್ಬೋದು ಕೆಲವು, ಅರ್ಥ ಆಯ್ತಾ?
ಓಕೆ ಸರ್.
ಕೆಲವು ಕಾಂಪೌಂಡ್ ಮಾಡಿ ಅದಕ್ಕೆ ಎಕ್ಸ್ಟ್ರಾ ಟ್ಯಾಕ್ಸ್ ಫಿಕ್ಸ್ ಮಾಡ್ತೀರಾ,
ಹೌದು,
ಹೌದಾ? ಅದೆಷ್ಟಿದೆ? ಆ ತರದ ಕೇಸುಗಳು ಎಷ್ಟಿದೆ?
ಟೋಟಲ್
ಇದೆಯಾ ಆ ತರದ್ದು?
ಟ್ಯಾಕ್ಸ್ ಫಿಕ್ಸ್ ಇದೆ ಸರ್.
ಈಗ ಕನ್ಸ್ಟ್ರಕ್ಷನ್ ಮಾಡಿ ಲೈಸೆನ್ಸೇ ಇಲ್ದಿರಾ, ಪರ್ಮಿಷನ್ ಇಲ್ದಿರಾ ಲೈಸೆನ್ಸ್ ಕನ್ಸ್ಟ್ರಕ್ಷನ್ ಮಾಡಿರೋದನ್ನ ಆಮೇಲೆ ರೆಗ್ಯುಲರೈಸ್ ಮಾಡಿ ಟ್ಯಾಕ್ಸ್ ಕಟ್ಸ್ಕೊಂಡಿರೋದಕ್ಕೆ ಎಷ್ಟಿದೆ?
ಟ್ಯಾಕ್ಸ್ ಕಟ್ಸ್ಕೊತೀವಿ ಸರ್, ಚೆಕ್ ಮಾಡಿ.
ಇಲ್ಲಿಗಲ್ ಕನ್ಸ್ಟ್ರಕ್ಷನ್ ಆಗಿರೋದಕ್ಕೆ ಟ್ಯಾಕ್ಸ್ ಕಟ್ಟೋದಕ್ಕೆ ಹೆಂಗೆ ಸಾಧ್ಯ? ಯಾವ್ದು ಕಟ್ ಆ ತರ ಕಟ್ಸ್ಕೊಂಡು ಇವಾಗ ಮೂರ್ ಫ್ಲೋರ್ಗೆ ಒಂದು ಪರ್ಮಿಷನ್ ತಗೊಂತಾರೆ, ಐದು ಫ್ಲೋರ್ ಕಟ್ತಾರೆ
ಹಾಂ, ಟ್ಯಾಕ್ಸ್ ತಗೊಳ್ತೀವಿ ಸರ್, ತಗೊಂಡು ಟ್ಯಾಕ್ಸ್ ತಗೊಳ್ಬೇಕು. ಆರ್ ಟಿ
ಅಂದ್ರೆ ಅದನ್ನ ಡೆಮಾಲಿಷನ್ ಆರ್ಡರ್ ಮಾಡಿಸ್ಬೇಕಲ್ಲ,
ಅದು ಇದೆ.
ನೀವು ರೆಕಮೆಂಡೇಶನ್ ಮಾಡ್ಬೇಕಲ್ವಾ? ಟ್ಯಾಕ್ಸ್ ಹೆಂಗ್ ಕಟ್ಕೊತೀರ ಅದಕ್ಕೆ? ಅದಕ್ಕೆ ಎಕ್ಸ್ಟ್ರಾ ಟ್ಯಾಕ್ಸ್ ಕೊಟ್ಟು ಅವ್ನಿಗೊಂದು ರೈಟ್ ಕ್ರಿಯೇಟ್ ಮಾಡೋದು ಅಂತವ್ ಎಷ್ಟಿದಾವೆ? ಇದೆಲ್ಲ ಡೀಟೇಲ್ಸ್ ತಗೊಳ್ರಿ. ಹಾ, ಈಗ ಅನ್ಲಾಫುಲ್ ಆಗಿ ಕನ್ಸ್ಟ್ರಕ್ಷನ್ ಮಾಡಿ ನೀವು ಸಪರೇಟ್ ಆಗಿ ಟ್ಯಾಕ್ಸ್ ಫಿಕ್ಸ್ ಮಾಡಿರೋದು ಎಷ್ಟು ಕೇಸಸ್ ಇದೆ, ಯಾವ ತರ ಅದಕ್ಕೆ ಮಾಡಿದೀರಾ? ಇವಾಗ ಮೂರ್ ಫ್ಲೋರ್ ಕಟ್ಟಿರೋದು, ಐದು ಫ್ಲೋರ್ ಕಟ್ಟಿರೋದಕ್ಕೂ ಟ್ಯಾಕ್ಸ್ ಫಿಕ್ಸ್ ಮಾಡಿದೀರಾ? ಅಥವಾ ಒಂದು ಇದನ್ನ ವೈಲೇಷನ್ ಮಾಡಿ ಕಾಂಪೌಂಡ್ ಮಾಡಿ ಎರಡಡಿ ಮೂರಡಿ ಹೆಚ್ಚು ಕಮ್ಮಿ ಮಾಡಿರೋದಕ್ಕೆ ಟ್ಯಾಕ್ಸ್ ಎಷ್ಟು ಮಾಡಿದೀರಾ? ಎಲ್ಲ ಡೀಟೇಲ್ಸ್ ಬೇಕು, ಗೊತ್ತಾಯ್ತಾ? ಹಾ, ಆಮೇಲೆ ಇದು ಕ್ಲಿಯರ್ ಡೆರಿಲಿಕ್ಷನ್ ಆಫ್ ಡ್ಯೂಟಿ ನಿಮ್ದು, ಗೊತ್ತಾಯ್ತಾ?
ಹೌದು.
ಇದು ಇದು ಕ್ಯಾಶ್ ರಿಜಿಸ್ಟರ್ಲಿ ಬರೆಯಲ್ಲ, ಮಾನಿಟರ್ ಮಾಡಲ್ಲ. You are the head of the office, ನೋಡಲ್ಲ ಯಾರ್ಯಾರು ಬರ್ದಿದ್ದಾರೆ ದಿನ, ಯಾರ್ಯಾರು ಇಲ್ಲ, ಏನೂ ಇಲ್ಲ. ಆರ್ ಐಗಳು ಇಲ್ಲಿ ಬಂದು ಸೈನ್ ಹಾಕಿ ಹೋಗ್ತಾರೆ ಅಂತೀರಾ, ಎಷ್ಟು ಅಮೌಂಟ್ ಇದೆ ಅವ್ರ ಹತ್ರ ಅಂತಂದು ಬರೆಯಲ್ಲ. ಅಲ್ಲೋಗಿ ಎಷ್ಟು ತಗೊಂಡು ಹೋಗ್ತಾರೆ, ಏನ್ ಮಾಡ್ತಾರೆ, ಏನು ಎತ್ತ ಯಾರಿಗೆ ಗೊತ್ತಾಗಬೇಕು? ಇನ್ಮೇಲೆ ಅಲ್ರಿ ಇಷ್ಟ್ ದಿನ ಮಾಡಿಲ್ದೇ ಇರೋದು ಏನ್ ಮಾಡ್ಬೇಕು?
ಎಲ್ಲ worst state of affairs in B B M P ಎಲ್ಲ ಕಡೆನೂ ಇದೆ. ಮೂಮೆಂಟ್ ರಿಜಿಸ್ಟರ್ ಇಲ್ಲ. ಮೂಮೆಂಟ್ ರಿಜಿಸ್ಟರ್ ಎಲ್ಲಿದೆ?
ಇವತ್ತು
ಇವತ್ತು ಇವತ್ತೇ ನಾವು ಬರ್ತೀವಿ ಅಂತನಾ? ನಿಮ್ಗೆಲ್ಲ ಗೊತ್ತಿರುತ್ತೆ. ಈಗ ಹೋದ್ ಸರಿ ನಾವು ಐವತ್ನಾಲ್ಕು ಆಫೀಸ್ ರೈಡ್ ಮಾಡಿದೀವಿ. ಇವತ್ತರ ನಾಳೆನ ಇಲ್ಲಿ ಬಾಕಿ ಇರೋ ಆಫೀಸಿಗೆ ಬರ್ಬೋದು ಅಂತ ಗೊತ್ತಿರುತ್ತೆ. ಅದಕ್ಕೊಂದು ಓಪನ್ ಮಾಡೋಣ ತೋರ್ಸೋದು ಇವತ್ತಿನ ಡೇಟಾ. ಹಳೇದಲ್ಲಿ ಮೂಮೆಂಟ್ ರಿಜಿಸ್ಟರ್
ಎಲ್ಲ ನೋಟ್ ಮಾಡ್ಕೊಂಡು
ಇದರಲ್ಲಿ ನೋಡ್ರಿ, ಯಾರ್ಯಾರು ಹೊರಗಡೆ ಕೆಲಸ ಮಾಡ್ತಾರೆ ಅವ್ರಿಗೊಂದು ರಿಜಿಸ್ಟರ್ ಮೇಂಟೈನ್ ಮಾಡಿದ್ವಿ, ಅಟೆಂಡೆನ್ಸ್ ರಿಜಿಸ್ಟರ್, ಅದು ಸರಿಯಾಗಿಲ್ಲ. ಇಲ್ಲಿ ಯಾರ್ಯಾರು ಕೆಲಸ ಮಾಡ್ತಾರೆ ಅಟೆಂಡೆನ್ಸ್ ರಿಜಿಸ್ಟರ್ ಮೇಂಟೈನ್ ಮಾಡಿದ್ರ ಅದು ಸರಿ ಇಲ್ಲ. ಸಿ ಎಲ್ ಹೋಗಿರೋದು ಎಂಟ್ರಿ ಮಾಡಲ್ಲ, ಲಾಂಗ್ ಲೀವ್ ಹೋಗಿರೋದು ಎಂಟ್ರಿ ಮಾಡೋದಿಲ್ಲ. ಏನ್ ಮಾಡೋದು ಮತ್ತೆ ನೀವು ಕೆಲಸ? ಆಫೀಸಲ್ಲಿ ಕೂತ್ಕೊಂಡು ಬೆಳಿಗ್ಗೆಯಿಂದ ಮಾಡೋ ಕೆಲಸ ಏನು? ಇವ್ರದೆಲ್ಲ ಮಾಡ್ತೀರಲ್ಲ, ಇಲ್ಲಿ ಸೈನ್ ಹಾಕಕ್ಕಾಗುತ್ತೆ ಅವ್ರಿಗೆ? ಎಷ್ಟು ದುಡ್ಡಿತ್ತು ಅಂತ ಅದ್ರಲ್ಲಿ ಬರೆಯಕ್ಕಾಗಲ್ಲ. ಈಗ ಅವ್ರು ಎಲ್ಲಿದ್ದಾರೆ ಅಂತ ನಮ್ಗೆ ಗೊತ್ತಾಗುತ್ತೆ? ಎಲ್ಲಿ ಕೆಲಸ ಮಾಡ್ತಿದ್ದಾರೆ, ಯಾರಿಗೆ ರಿಪೋರ್ಟ್ ಕೊಡ್ಬೇಕು ಅವರು, ಎಲ್ಲಿ ಏನ್ ಕೆಲಸ ಮಾಡ್ಕೊಂಡು ಬಂದೆ
ಕರ್ಸಕ್ಕೆ ಹೇಳಿ ಬೆಳಿಗ್ಗೆ ಯಾವ ಫೀಲ್ಡ್ ಹೋಗಿದ್ದಾರೆ, ಬಂದಿದ್ದಾರೆ.
ಅದ ಕರೆಸ್ಲಿ. ಈಗ ನೋಡ್ರಿ, ಈಗ ಇಲ್ಲಿಂದ ಬಂದು ಸೈನ್ ಹಾಕ್ಬಿಟ್ಟು ಹೋದ್ರಪ್ಪ, ಎಲ್ಲಿ ಏನ್ ಕೆಲಸ ಮಾಡಿದ್ದಾರೆ ಅಂತ ನಿಮ್ಗೆ ಗೊತ್ತಾಗೋದಿಲ್ಲ.
ಅವರು ವಾರ್ಡ್
ನನಗ್ ಗೊತ್ತಾಗೋದು ಹೇಗೆ? ಯಾರಾದ್ರೂ ಚ ವಾರ್ಡ್ಗಾರ ಹೋಗ್ಲಿ, ಎಲ್ಲಾರು ಹೋಗ್ಲಿ, ಅವರು ಇಂಥ ಕಡೆಗೆ ಹೋಗಿ ಇಂಥ ಕೆಲಸ ಮಾಡಿದ್ದಾರೆ ಅಂತಂದು ಗೊತ್ತಾಗೋದು ಹೇಗೆ?
ನಾವೇ ಹೋಗಿ
ಯಾರಿಗೆ ರಿಪೋರ್ಟ್ ಕೊಡ್ಬೇಕು ಅವರು?
ನಾವೇ ಹೋಗಿ
ಯಾರಿಗೆ ರಿಪೋರ್ಟ್ ಕೊಡ್ಬೇಕು? ಸಾಯಂಕಾಲ
ಯಾರು ಯಾರು ಅವ್ರು ನಮ್ಗೆ ಯಾರು ಬಂದು ಹೇಳ್ತಾರೆ.
ಬಂದು ಹೇಳೋದಲ್ಲ, ಡೈರಿ ಮೇಂಟೈನ್ ಮಾಡ್ಬೇಕು ಅವರು, ಬರೆದು ಕೊಡ್ಬೇಕು ಏನ್ ಇವತ್ತೇನ್ ಕೆಲಸ ಮಾಡಿದೀವಿ ಏನು ಅಂತ.
ಎಸ್,
ಇವಾಗ ನೀವು ಸುಮ್ಮನೆ ಹಾ ಮಾಡಿದಾರೆ ಸರ್, ಹೋಗಿದ್ದಾರೆ ಕೆಲಸ ಮಾಡ್ಕೊಂಡ್ ಬಂದಿದ್ದಾರೆ ಅಂತಂದ್ರೆ ನಾವು ನಂಬಕ್ಕಾಗತ್ತಾ ಅದನ್ನ? ಯಾರಾದ್ರೂ ನಂಬಕ್ಕಾಗತ್ತಾ? ಈಗ ಹೇಳಿ, ಇವ್ರು ಯಾರು ಒಬ್ಬರು ತಗೋಣ. ವೇಣುಗೋಪಾಲ ರೆಗ್ಯುಲರ್ ಬರ್ತಾರ ಅವರು?
ಹಾಂ, ಬರ್ತಾರೆ
ಹಾ, ಇವ್ರು ಯಾರು? ಮಂಜುನಾಥ ಬರ್ತಾರೆ, ಕೃಷ್ಣಮೂರ್ತಿ,
ಬರ್ತಾರೆ, ಎಲ್ಲರೂ ಬರ್ತಾರೆ.
ಎಲ್ರು ಬರ್ತಾರೆ. ಸೊ ಇವ್ರು ನಾಲ್ಕು ಜನ, ನಲ್ಲಪ್ಪ ಒಬ್ರಿಲ್ಲ, ಮಂಜುನಾಥ, ವೇಣುಗೋಪಾಲ್, ಕೃಷ್ಣಮೂರ್ತಿ, ಹೌದಾ? ಇವರೆಲ್ಲ ಸೈನ್ ಹಾಕಿದ್ರು ಒಂದನೇ ತಾರೀಕಿಂದ. ಒಂದನೇ ತಾರೀಕಿಂದ ಇವ್ರು ಯಾರ್ಯಾರು ಏನೇನ್ ಕೆಲಸ ಮಾಡಿದ್ದಾರೆ ಅಂತ ಅನ್ನೋದಕ್ಕೆ ನಿಮ್ಮ ಹತ್ರ ರಿಪೋರ್ಟ್ ಇದೆ. ಎಲ್ಲಿದೆ ರಿಪೋರ್ಟ್? ಎಲ್ಲಿದೆ ರೀ? ಏನ್ ಮಾಡಿದಾರೆ ಅವ್ರ ಕೆಲಸ ನನ್ಗೇನ್ ಗೊತ್ತು? ಅವ್ರು ಹೇಳಿದ್ರು, ನೀವು ಕೇಳಿದ್ರಿ, ಅವ್ರ ಪಾಡಿಗೆ ಅವ್ರು ಹೋಗ್ತಾರೆ, ನಿಮ್ ಪಾಡಿಗೆ ನೀವು. ಹಾ, ಹೋಗ್ಲಿ, ಅವ್ರು ಅವ್ರ ಕೆಲಸ ಮಾಡಿದಾರೆ ಅನ್ನೋದಕ್ಕೆ ಎಲ್ಲಾರು ಎಲ್ಲಾರು ಒಂದು ಮಾರ್ಕ್ ಇದೆಯಲ್ರಿ, ಏನ್ ಕೆಲಸ ಅಟೆಂಡ್ ಮಾಡಿದ್ದಾರೆ ಅಂತ.
ಇ ಆರ್ ಸಿ ಮಾಡ್ತಾರೆ.
ಹಾ,
ಇ ಆರ್ ಸಿ ಲಾಗಿನ್ ಇದೆ ಸರ್.
ಇವ್ರದ್ದೇನ್ರಿ ಕೆಲಸ? ಈ ಆರ್ ಐ ಇವ್ರದ್ದೇನ್ರಿ ಕೆಲಸ?
ಅದೇ ಟ್ಯಾಕ್ಸ್ ಕಲೆಕ್ಷನ್ ಮಾಡೋದು, ಆರ್ I T tax collection.
ನೇಚರ್ ಆಫ್ ವರ್ಕ್ ಏನ್ರಿ? ಅವ್ರು ಏನ್ ಮಾಡ್ಬೇಕು?
ಈ ಖಾತೆಗಳಿಗೆ ಬರ್ತಾವಲ್ಲ ಸರ್, ಇ ಆರ್ ಸಿ ಎಲ್ಲ ಬರ್ತಾವಲ್ಲ, ಅದನ್ನು ವೆರಿಫೈ ಮಾಡಿ ಪುಷ್ ಮಾಡ್ತಾರೆ ಸರ್. ಯಾರು
ಎಲ್ಲಿ ಮಾಡಿದ್ದಾರೆ, ಯಾವ್ಯಾವ್ದು ಮಾಡಿದ್ದಾರೆ, ಏನ್ ಮಾಡಿದ್ದಾರೆ,
ಮಾಡಿದ್ದಾರೆ ಸರ್. ಈಗ
ನಿಮ್ಗೆ ರಿಪೋರ್ಟ್ ಕೊಟ್ಟಿದಾರ ಅದನ್ನ?
ಆನ್ಲೈನ್ ಎಲ್ಲ ಇತ್ತೀಚೆಗೆ ಅವ್ರು ಲಾಗಿನ್ ತೆಗೆದವ್ರು.
ಸರಿಯಪ್ಪ, ನನಗೆ ಇವತ್ತು ಇಷ್ಟು ಅಪ್ಲಿಕೇಶನ್ ಬಂತು, ಇಂಥದನ್ನ ಲಾಗಿನ್ ಮಾಡಿದೀನಿ, ಇಂಥ ಪುಷ್ ಮಾಡಿದೀನಿ, ಇಂಥದ್ದಾಗ್ಬೇಕು, ಇಂಥ ಕೆಲಸ ಮಾಡಿದೀನಿ, ಇಂಥ ಕಡೆಗೆ ಹೋಗಿದ್ದೀನಿ, ಇಂಥದ್ದು ವೆರಿಫೈ ಮಾಡಿದ್ದೀನಿ, ಇಷ್ಟು ಟ್ಯಾಕ್ಸ್ ಕಲೆಕ್ಟ್ ಮಾಡಿದ್ದೀನಿ, ಏನು ರಿಪೋರ್ಟ್ ಇಲ್ಲ. ಹೌದು,
ಟ್ಯಾಕ್ಸ್ ಕಲೆಕ್ಷನ್ ಇದು ಆನ್ಲೈನ್ ಡಿಜಿಟಲ್
ಆನ್ಲೈನ್ ಡಿಜಿಟಲ್ ಆಯ್ತು. ಎಲ್ಲಿಂದ ಹೋದ, ಅವ್ನು ಎಲ್ಲಿಗೆ ಹೋಗಿದ್ದ, ಏನು ಎತ್ತ ಅಂತ ಗೊತ್ತಾಗಕ್ಕೆ ಏನು?
ಕಮರ್ಷಿಯಲ್ ಎವ್ರಿ ಡೇ ಒಂದು ಸೀಲಿಂಗ್ ಮಾಡ್ತಾರೆ
ಸೊ ಇವ್ರದ್ದು ಯಾರ್ದು ಏನು ನಿಮ್ಮ ಹತ್ರ ದಾಖಲಾತಿಗಳು ಏನೂ ಇಲ್ಲ. ಇವ್ರು ಎಲ್ಲಿ ಹೋದ್ರು, ಏನ್ ಕೆಲಸ ಮಾಡಿದ್ರು, ಯಾವಾಗ ಆಫೀಸಿಗೆ ಬಂದ್ರು, ಯಾವಾಗ ಆಫೀಸಿಂದ ಹೋದ್ರು, ಎಷ್ಟು ದುಡ್ಡಿತ್ತು ಅವ್ರ ಹತ್ರ, ಇದು ಯಾವುದು ಕೂಡ ನಿಮ್ಮ ಹತ್ರ ದಾಖಲೆ ಇಲ್ಲ. ಎಲ್ಲ ಮೇಂಟೈನ್ ಮಾಡ್ಬೇಕಾ ಬೇಡ?
ಮಾಡ್ತಾರೆ
ಮಾಡಿಸಿ. ಇದುವರೆಗೂ ಮಾಡಿಲ್ದೇ ಇರೋದಕ್ಕೆ ಎಕ್ಸ್ಪ್ಲನೇಷನ್ ಏನ್ ನಿಮ್ದು? ಇಷ್ಟು ವರ್ಷ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಸರ್ಕ್ಯುಲರ್ ಬಂದಿದೆ ಸರ್ಕಾರದ್ದು, ಅವತ್ತಿನಿಂದ ಮೇಂಟೈನ್ ಮಾಡಬೇಕು ಕ್ಯಾಶ್ ರಿಜಿಸ್ಟರ್ ಅಂತಂದು. ಅದರಿಂದ ಇಲ್ಲಿವರೆಗೂ ಮಾಡದೇ ಇರೋದಕ್ಕೆ ನಿಮ್ಮ ಎಕ್ಸ್ಪ್ಲನೇಷನ್ ಏನು?
ಮಾಡ್ತಾರೆ.
No explanation, zero. You mistake, you admit. ಎಲ್ಲ ಡೀಟೇಲ್ ಆಗಿ ಮಾಡ್ರಿ ಇವ್ರೆ.
Yes yes.
ಹಾ, ಆಮೇಲೆ ಕ್ರಾಸ್ ವೆರಿಫಿಕೇಶನ್ ಮಾಡಬೇಕು. ಯಾರ್ಯಾರ್ದು ಖಾತಾ ಬದಲಾವಣೆ ಆಗಿದೆ, ಈ ಖಾತಾಗಳು ಬದಲಾವಣೆ ಆಗಿದೆ, ಅವ್ರಿಗೆ ರ್ಯಾಂಡಮ್ ಆಗಿ ಒಬ್ರದೋ ಇಬ್ಬರದೋ ಫೋನ್ ನಂಬರ್ ತಕೊಂಡು ಅವ್ರಿಗೆ ಫೋನ್ ಮಾಡಿ ತಿಳ್ಕೊಂಡು ವೆದರ್ ಇಲ್ಲೇನಾದ್ರು ಇದನ್ನ ಮಾಡಿ ಡಿಮಾಂಡ್ ಏನಾದ್ರು ಇದೆಯಾ ಏನು ಎತ್ತ ಅಂತಂದು ಸ್ವಲ್ಪ ಅವ್ರನ್ನ ಕೇಳ್ಕೊಂಡು. ಹಾ, ಆಮೇಲೆ ಇದು ಆಫೀಸರ್ಗಳು ಮಾತ್ರ ಇದು ಬೇರೆ ಹಜಾರ್ ಬೇರೆ ಹಜಾರ್, ಅವ್ರಿಗೆ ಮನ್ಸಿಗೆ ಬಂದಾಗ ಹೋಗ್ಬೋದು, ಮನ್ಸಿಗೆ ಬಂದಾಗ ಬರ್ಬೋದು. ಅಟೆಂಡೆನ್ಸ್ ರಿಜಿಸ್ಟರ್ ಸರಿ ಇಲ್ಲ, ಯಾವುದು ಸರಿ ಇದ್ದಾರೆ.
ಸರ್ ನಮಸ್ತೆ.
ಹಾ,
ಲೈಕ್ ಎಸ್ಪೆಷಲಿ ಬ್ಯಾಂಗ್ಳೂರ್ ಬಿ ಬಿ ಎಂ ಪಿನ ಅವಾಗವಾಗ ಒಂದು ಅವೇರ್ನೆಸ್ನ ಮೂಡಿಸ್ತಾ ಇರ್ತೀರಾ. ಎಲ್ಲ ಒಂದ್ ಕಡೆ ಪಬ್ಲಿಕ್ ಫೈಲ್ ಆಗ್ತಿದ್ದಾರೆ, ಇಲ್ಲ ಅಧಿಕಾರಿಗಳು ಫೈಲ್ ಆಗ್ತಿದ್ದಾರೆ ಅಂತಂದ್ರೆ ನೀವು ಅಲ್ಲಿ ಎಂಟ್ರಿ ಕೊಟ್ಟು ಅಲ್ಲಿರುವಂಥ ಸಮಸ್ಯೆಗಳನ್ನ ಪರಿಶೀಲನೆ ಮಾಡಿ ಏನಾಗ್ತಿದೆ ಏನಾಗ್ತಿಲ್ಲ ಅಂತ ಚೆಕ್ ಮಾಡಿಬಿಟ್ಟು ಆಗಾಗ ಸದ್ದು ಮಾಡ್ತಿರ್ತೀರಾ. ಸೊ ಇವತ್ತು ಈಗ ಬಂದಿರುವಂಥ ಬಿ ಬಿ ಎಂ ಪಿ ಆಫೀಸಲ್ಲಿ ಆ ಒಂದು ವಾತಾವರಣ ನೋಡಿದ್ರೆ ನಿಮ್ಗೆ ಏನ್ ಅನಿಸ್ತಾ ಇದೆ ಸರ್?
ಈಗಾಗಲೇ ನಾವು ಹಿಂದೆ ಸುಮಾರು ಒಂದು ಐವತ್ನಾಲ್ಕು ಆಫೀಸ್ಗಳನ್ನ ಇದೇ ರೀತಿ ರೈಡ್ ಮಾಡಿದ್ವಿ. ಅದಕ್ಕೆ ಮುಂಚೆ ನಮಗೆ ಸಾಕಷ್ಟು ಕಂಪ್ಲೇಂಟ್ಗಳು ಬಂದಿತ್ತು. ಅಂದ್ರೆ ಈ ಆನ್ಲೈನ್ ರಿಜಿಸ್ಟ್ರೇಷನ್ ಮಾಡಿದ್ರು ಕೂಡ ಡಿಮಾಂಡ್ ಮಾಡ್ತಾರೆ, ಆ ಈ ಖಾತಾ ಚೇಂಜ್ ಮಾಡ್ಕೊಳ್ಳೋದಕ್ಕೆ ಇದ್ ಮಾಡ್ತಾರೆ ಅಂತಂದು. ಆಮೇಲೆ ಆಫೀಸ್ಗಳಿಗೆ ಸರಿಯಾದ ರೀತಿ ಅಟೆಂಡೆನ್ಸ್ ಬರೋದಿಲ್ಲ, ಎಲ್ಲಿ ಹೋಗ್ತಾರೆ, ಏನ್ ಮಾಡ್ತಾರೆ, ಏನು ಎತ್ತ ಅಂತಂದು ಗೊತ್ತಾಗೋದಿಲ್ಲ, ಕ್ಯಾಶ್ ರಿಜಿಸ್ಟರ್ ಸರಿಯಾಗಿ ಮೇಂಟೈನ್ ಮಾಡೋದಿಲ್ಲ, ರೆಗ್ಯುಲರ್ ಆಗಿ ಯಾರು ವರ್ಕು ಸರಿಯಾಗಿ ಮಾಡ್ತಾ ಇಲ್ಲ ಅಂತ ಅನ್ನೋದು ಬೇಕಾದಷ್ಟು ದೂರುಗಳು ನಮ್ಗೆ ಬಂದಿತ್ತು. ನಾವು ಹಿಂದೆನೂ ಕೂಡ ಇದ್ರ ಬಗ್ಗೆ ಪರಿಶೀಲನೆ ಮಾಡಿದ್ವಿ. ಒಟ್ಟಾರೆ ಹೇಳೋದಾದ್ರೆ ಯಾವುದೇ ದಾಖಲಾತಿಗಳನ್ನ ಇಲ್ಲಿ ಸರಿಯಾಗಿ ಮೇಂಟೈನ್ ಮಾಡ್ತಾ ಇಲ್ಲ. ಕಾರಣ ಏನು ಅಂತ ಕೇಳಿದ್ರೆ ಸರಿಯಾದ ಎಕ್ಸ್ಪ್ಲನೇಷನ್ ಕೂಡ ಅವರು ಕೊಡ್ತಾ ಇಲ್ಲ. ಇವತ್ತಿನ ದಿವಸ ನಾವು ಒಂದು ಹನ್ನೆರಡು ಆಫೀಸ್ಗಳಿಗೆ ರೈಡಿಗೆ ಕಳಿಸಿದೀವಿ ನಮ್ಮ ಆಫೀಸರ್ಗಳನ್ನ. ಅವ್ರು ಬೇರೆ ಬೇರೆ ಆಫೀಸ್ಗಳಿಗೆ ಹೇಳಿದ್ದಾರೆ. ನಾನು ಒಂದು ಮೂರ್ನಾಲ್ಕು ಆಫೀಸ್ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಇಲ್ಲಿ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಫೀಸಿಗೆ ಫಸ್ಟ್ ಭೇಟಿ ಮಾಡಿದ್ವಿ, ಇದ್ರ ಮೇಲ್ಗಡೆ ಇರ್ತಕ್ಕಂಥ ಆಫೀಸ್ನಲ್ಲಿ. The worst state of affairs ಅಂತಂದ್ರೆ ಏನಪ್ಪಾ ಅಂತಂದ್ರೆ, ಯಾವ್ಯಾವ ರಿಜಿಸ್ಟರ್ ಮೇಂಟೈನ್ ಮಾಡಬೇಕು, ಯಾವ್ಯಾವ ದಾಖಲೆಗಳು ಮೇಂಟೈನ್ ಮಾಡಬೇಕು ಅಂತಂದ ಎಕ್ಸಿಕ್ಯೂಟಿವ್ ಇಂಜಿನಿಯರ್ಗೆ ಗೊತ್ತಿಲ್ಲ. ಅವರೇ ಕ್ಯಾಶ್ ರಿಜಿಸ್ಟರ್ಗಳನ್ನ ಮತ್ತು ಅಟೆಂಡೆನ್ಸ್ ರಿಜಿಸ್ಟರ್ಗಳನ್ನ ಮಾನಿಟರ್ ಮಾಡಬೇಕು. ಯಾರ್ಯಾರು ಬಂದಿದ್ದಾರೆ, ಯಾರ್ಯಾರು ಇಲ್ಲ, ಯಾರ್ಯಾರು ಏನೇನ್ ಕರ್ತವ್ಯ ವಹಿಸಿದೀವಿ, ಯಾವುದಕ್ಕೂ ಸರಿಯಾದ ರೀತಿಯಲ್ಲಿ ಉತ್ತರ ಅವರು ಕೊಡ್ತಾ ಇಲ್ಲ. ಕ್ಯಾಶ್ ರಿಜಿಸ್ಟರ್ ಸರಿಯಾಗಿ ಮೇಂಟೈನ್ ಮಾಡಿಲ್ಲ, ಮೂವ್ಮೆಂಟ್ ರಿಜಿಸ್ಟರ್ ಅಂತೂ ಇಲ್ವೇ ಇಲ್ಲ, ಅಟೆಂಡೆನ್ಸ್ ರಿಜಿಸ್ಟರ್ ಅಲ್ಲೂ ಕೂಡ ಇಲ್ಲಿ ಅವ್ರು ಬಂದಿಲ್ಲ ಅಂತ ಹೇಳ್ತಾರೆ ಹೊರತು ಯಾಕೆ ಬಂದಿಲ್ಲ ಅಂತ ಇಲ್ಲ, ಸಿ ಎಲ್ ಹಾಕಿದಾರ ಅಂತ ಇಲ್ವಾ, ಬರ್ತಾರೆ ಇಲ್ಲ ಅಂತಾನೂ ಕೂಡ ಇಲ್ಲ. ಎರಡೂ ಆಫೀಸುಗಳಲ್ಲೂ ಕೂಡ ಇದೇ ಒಂದು ಆ ಕರ್ಮಕಾಂಡ ಆಗ್ಬಿಟ್ಟಿದೆ. ಆಮೇಲೆ ಅಲ್ಲಿ ನಾನು ಕೇಳಿದೆ, ಎರಡೂ ಕಡೆ ಕೇಳಿದೆ, ಏನಪ್ಪಾ ಅಂತಂದ್ರೆ ಈಗ ಒಂದು ವೇಳೆ ಈ ಯಾವ್ದೋ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಾರೆ, ಇಲ್ಲಿಗಲ್ ಕನ್ಸ್ಟ್ರಕ್ಷನ್ ಆಗ್ತಾ ಇದೆ ಅಂತಂದ್ರೆ ನೀವೇನ್ ಮಾಡ್ತೀರಾ? ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಉತ್ತರ ಕೊಡ್ತಾರೆ, ನಾವು ಅಸಿಸ್ಟೆಂಟ್ ಇಂಜಿನಿಯರ್ಗಳು ನಮ್ಗೆ ರಿಪೋರ್ಟ್ ಕೊಡ್ತಾರೆ, ವಿಸಿಟ್ ಮಾಡಿ ಎಲ್ಲೆಲ್ಲಿ ಅಕ್ರಮವಾಗಿ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಆಗ್ತಾ ಇದೆ ಅಂತಂದು ನಾವು ಅದನ್ನೆಲ್ಲ ಪರಿಶೀಲನೆ ಮಾಡಿ ಅದನ್ನ ಡೆಮಾಲಿಷನ್ಗೆ ರೆಕಮೆಂಡೇಶನ್ ಮಾಡಿ ಅದಕ್ಕೊಂದು ಎಸ್ಟಿಮೇಟ್ ತಯಾರು ಮಾಡಿ ಸಿ ಚೀಫ್ ಇಂಜಿನಿಯರಿಗೆ ಕಳಿಸ್ಕೊಡ್ತೀವಿ. ಚೀಫ್ ಇಂಜಿನಿಯರ್ ಆರ್ಡರ್ ಮಾಡಿದ್ಮೇಲೆ ನಮ್ಮ ಆಫೀಸಿಂದ ಅದಕ್ಕೆ ನಾವು ಈ ಟೆಂಡರ್ ಕರೆದು ಪ್ರೈವೇಟ್ ಇದು ಏಜೆನ್ಸಿ ಮುಖಾಂತರವಾಗಿ ಡೆಮಾಲಿಷನ್ ಮಾಡಿಸ್ತೀವಿ ಅಂತಂದ್ರು. ಅದಕ್ಕೆ ಒಂದು ಕೂಡ ದಾಖಲಾತಿಗಳು ನಮಗೆ ಪ್ರೊಡ್ಯೂಸ್ ಮಾಡಲಿಲ್ಲ ಇವತ್ತಿನ ದಿವಸ. ಆಫೀಸಿಂದ ಇವ್ರ ಆಫೀಸಿಂದ ಒಂದು ಪತ್ರ ಬರ್ದಿರೋದು, ಚೀಫ್ ಇಂಜಿನಿಯರ್ ಆಫೀಸಿಗೆ ಪತ್ರ ಬರ್ದಿರೋದು ಒಂದು ಬಿಟ್ಬಿಟ್ರೆ ಅದು ಏನಾಯ್ತು ಆಮೇಲೆ, ಅದಕ್ಕೇನು ಆರ್ಡರ್ ಆಯ್ತಾ, ಮತ್ತು ಎಷ್ಟು ಕೇಸ್ನಲ್ಲಿ ಡೆಮಾಲಿಷನ್ ಆರ್ಡರ್ ಆಗಿದೆ, ಎಷ್ಟು ಕೇಸ್ನಲ್ಲಿ ಆಕ್ಷನ್ ತಗೊಂಡಿದ್ದಾರೆ, ಯಾವುದೇ ವಿಚಾರಕ್ಕೂ ಕೂಡ ದಾಖಲೆಗಳಂತೂ ಮೇಂಟೈನ್ ಮಾಡಿಲ್ಲ. ಫೈಲ್ ಫಿಸಿಕಲ್ ಫೈಲ್ಗಳು ಕೂಡ ಮೇಂಟೈನ್ ಮಾಡಿಲ್ಲ. ಒಂದು ಪ್ರೈವೇಟ್ ಶೀಟ್ಗಳನ್ನ ಒಂದು ಟ್ಯಾಗ್ ಮಾಡಿ ಇಟ್ಕೊಂಡಿರ್ತಕ್ಕಂಥ ಒಂದು ಬಂಚ್ ತೋರಿಸ್ತಾರೆ ನಮ್ಗೆ, ಇದು ನಾವು ಚೀಫ್ ಇಂಜಿನಿಯರ್ ಆಫೀಸಿಗೆ ಕಳಿಸಿರೋದು ಅಂತನ್ಬಿಟ್ಟು. ಆದ್ರೆ ಅಲ್ಲಿಂದ ಏನಾಯ್ತು, ನಾನು ಕೇಳಿದೆ, ಇಷ್ಟು ವರ್ಷ ಆಯ್ತಲ್ಲ, ಎರಡು ವರ್ಷದಿಂದ ಇದುವರೆಗೆ ಎಷ್ಟು ಕೇಸುಗಳಲ್ಲಿ ನೀವು ಡೆಮಾಲಿಷನ್ ಆರ್ಡರ್ ಆಗಿರೋದನ್ನ ಪರ್ಮಿಷನ್ ತಗೊಂಡು ಏಜೆನ್ಸಿ ಕೊಟ್ಟು ಡೆಮಾಲಿಷನ್ ಮಾಡಿಸಿದೀರಾ ಅಂತಂದು ಅದಕ್ಕೆ ಒಂದಕ್ಕೂ ಕೂಡ ಆನ್ಸರ್ ಇಲ್ಲ. ಈಗ ಅದಕ್ಕೆ ಹೇಳಿದೀನಿ, ಈಗ ಐದು ವರ್ಷದಿಂದ ಏನೇನ್ ಮಾಡಿದೀರಾ, ಐದು ವರ್ಷದ ಹಿಂದಿನಿಂದ ಎಷ್ಟು ಕೇಸುಗಳಲ್ಲಿ ನೀವು ಡೆಮಾಲಿಷನ್ಗೆ ರೆಕಮೆಂಡೇಶನ್ ಮಾಡಿ ಸಿ ಇ ಕಳಿಸಿದೀರಾ, ಎಷ್ಟು ಕೇಸ್ನಲ್ಲಿ ಸ್ಯಾಂಕ್ಷನ್ ಆಗಿ ಬಂದಿದೆ, ಎಷ್ಟು ಕೇಸ್ನಲ್ಲಿ ಡೆಮಾಲಿಷನ್ ಮಾಡಿದೀರಾ ಅಂತಂದು ನಮಗೆ ಡೀಟೇಲ್ಸ್ ಕೊಡ್ಬೇಕು. ಅಥವಾ ಎಷ್ಟು ಪ್ರಕರಣಗಳಲ್ಲಿ ನ್ಯಾಯಾಲಯದಲ್ಲಿ ಕೇಸಿದ್ದು ನಿಮ್ಗೆ ಕೆಲಸ ಮಾಡಬೇಡಿ ಅಂತ ಏನಾದ್ರು ಸ್ಟೇ ಇದೆಯಾ? ಕೆಲಸ ಮಾಡಬೇಡಿ ಅಂತ ಸ್ಟೇ ಇಲ್ಲದೆ ಇರೋ ಕೇಸ್ನಲ್ಲೂ ಕೂಡ ನೀವು ಯಾಕೆ ಕ್ರಮ ತಗೊಂಡು ಮಾಡಿಲ್ಲ ಅಂತಂದು ಎಲ್ಲ ಡೀಟೇಲ್ಸ್ ಕೇಳಿದ್ರೆ ಒಂದಕ್ಕೂ ಉತ್ತರ ಕೊಡೋದಕ್ಕೆ ಅವ್ರ ಬಾಯೇ ಇಲ್ಲ. ಎಕ್ಸಿಕ್ಯೂಟಿವ್ ಇಂಜಿನಿಯರ್ ತಿರ್ಗಾ ಕ್ಲಾಸ್ ಒನ್ ಆಫೀಸರ್, ಇಲ್ಲಿ ಈಗ ನೀವೇ ನೋಡಿದ್ರೆ ಅವ್ರು ಏನ್ ಕೇಳಿದ್ರು ಕೂಡ ಉತ್ತರ ಇಲ್ಲ. ಮಾಡಿಸ್ತೀನಿ ಸರ್, ನಾಳೆಯಿಂದ ಮಾಡಿಸ್ತೀನಿ, ನಾಡಿದ್ನಿಂದ ಮಾಡಿಸ್ತೀನಿ, ಇದುವರೆಗೂ ಯಾಕೆ ಮಾಡಿಲ್ಲಪ್ಪ ಕಾನೂನು ಪ್ರಕಾರವಾಗಿ ಅಂತಂದ್ರೆ ಒಂದಕ್ಕೂ ಉತ್ತರ ಇಲ್ಲ. ಇದನ್ನೆಲ್ಲ ನೋಡಿದ್ರೆ ಎಲ್ಲೋ ಈ ಸರ್ಕಾರಿ ಅಧಿಕಾರಿಗಳಿಗೆ ಮೇಲಿಂದ ಯಾವುದೇ ಬಿಗಿ ಇಲ್ಲ, ಯಾವುದೇ ಮಾನಿಟರಿಂಗ್ ಇಲ್ಲ. ಬಿ ಬಿ ಎಂ ಪಿ ಸುಮ್ಮನೆ ಇಷ್ಟೊಂದು ಅಗಾಧವಾದಂತ ಒಂದು ದೊಡ್ಡ ಇನ್ಸ್ಟಿಟ್ಯೂಷನ್ ಇನ್ಸ್ಟಿಟ್ಯೂಷನ್ ಇದ್ರೂ ಕೂಡ ಸರಿಯಾಗಿ ಮಾನಿಟರಿಂಗ್ ಆಗ್ತಾ ಇಲ್ಲ ಇವತ್ತಿನ ದಿವಸ. ಕೆಳಗಡೆ ಇರ್ತಕ್ಕಂಥ ಅಧಿಕಾರಿಗಳು ಸರಿಯಾಗಿ ಕೆಲಸ ಮಾಡ್ತಾ ಇದ್ದಾರಾ ಇಲ್ವಾ ಅಂತಂದು ಸರಿಯಾಗಿ ನೋಡ್ತಾ ಇಲ್ಲ. ಯಾರು ಮಾಡ್ತಾ ಇಲ್ಲ ಅವ್ರ ಮೇಲೆ ಸರಿಯಾದ ರೀತಿಯಲ್ಲಿ ಕಾನೂನು ಪ್ರಕಾರವಾಗಿ ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿನೋ ಯಾವುದೋ ಒಂದು ಮಾಡೋದಕ್ಕೆ ಯಾವುದೇ ಪ್ರಯತ್ನ ಆಗಿರೋದು ಕಾಣ್ತಾ ಇಲ್ಲ.
ಸರ್, ಮತ್ತೊಂದು, ನೀವು ಅಧಿಕಾರಿಗಳಿಗೆ ಪ್ರಶ್ನೆ ಮಾಡ್ತಾ ಇದ್ರಿ, ಅವ್ರ ಕೆಲ್ಸದ ಬಗ್ಗೆನೆ ಅವ್ರಿಗೆ ಎಷ್ಟೋ ಕ್ಲಾರಿಟಿ ಇಲ್ಲ, ಯಾರು ಏನ್ ಮಾಡ್ತಿದ್ದಾರೆ, ಏನಕ್ ಮಾಡ್ತಿದ್ದಾರೆ ಅಂತ. ಇನ್ನು ಸಾರ್ವಜನಿಕರು ಏನಾಗ್ಬೇಕು ಇಲ್ಲಿ ಬಂದವರು?
ನೋಡಿ, ಪ್ರತಿಯೊಬ್ಬರಿಗೂ ಕೂಡ, ಪ್ರತಿಯೊಬ್ಬ ಆಫೀಸರ್ಗೂ ಕೂಡ ಅವ್ರದ ಏನು ಕೆಲಸ ಮಾಡ್ಬೇಕು ಅಂತ ಚೌಕಟ್ಟಿರುತ್ತೆ. ಇನ್ನೊಂದು ವಿಚಾರ ಹೇಳೋದ್ ಮರ್ತು, ಅಲ್ಲಿ ಎಕ್ಸಿಕ್ಯೂಟಿವ್ ಆಫೀಸ್ನಲ್ಲಿ ಇಬ್ರು ಹುಡುಗರು ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ಏಜೆನ್ಸಿ ಮೂಲಕ ಕೆಲಸ ಮಾಡ್ತಾರೆ ಅಂತ ಹೇಳಿದ್ರು. ಇಬ್ರು ಇಲ್ಲ ಇವತ್ತು. ಎಲ್ಲೋಗಿದ್ದಾರೆ? ಅವ್ರದ್ದು ಅಟೆಂಡೆನ್ಸ್ ರಿಜಿಸ್ಟರ್ ಮೇಂಟೈನ್ ಮಾಡಲ್ಲ. ಅವ್ರಿಗೆ ಸಂಬಳ ಹೆಂಗ್ ಕೊಡ್ತೀರಾ? ಅದಕ್ಕೆ ಉತ್ತರ ಇಲ್ಲ. ಅದಕ್ಕೆ ಡೀಟೇಲ್ ಆಗಿ ಅದನ್ನ ಎನ್ಕ್ವೈರಿ ಮಾಡಿ ಅದನ್ನ ಪರಿಶೀಲನೆ ಮಾಡ್ಕೊಂಡು ಬನ್ನಿ. ಅವ್ರಿಗೇನ್ ಸಂಬಳ ಕೊಡ್ತಾ ಇದ್ದಾರಾ ಅಥವಾ ಅವ್ರದ್ದು ಸುಮ್ಮನೆ ಹೆಸರಿಗೆ ತೋರಿಸಿ ಸಂಬಳ ಇವರೇ ಹೊಡಿತಾ ಇದ್ದಾರಾ, ಏನಾಗ್ತಾ ಇದೆ ಅಂತಂದು ನನಗೆ ಇನ್ನ ಕಂಪ್ಲೀಟ್ ಆಗಿ ಕ್ಲಾರಿಟಿ ಬಂದಿಲ್ಲ ಇವತ್ತಿನ ದಿವಸ. ನಾನೀಗ ಹೇಳ್ತಾ ಇದ್ದೆ, ಪ್ರತಿಯೊಬ್ಬರಿಗೂ ಕೂಡ ಅವ್ರದೇ ಆದಂತ ಕಾನೂನಿನ ಪ್ರಕಾರವಾಗಿ ಇಂಥ ಕೆಲಸ ಮಾಡ್ಬೇಕು ಅಂತಂದು ಪ್ಯಾರಾಮೀಟರ್ಸ್ ಇರುತ್ತೆ. ರೆವಿನ್ಯೂ ಇನ್ಸ್ಪೆಕ್ಟರ್ ಇರ್ಬೋದು, ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಇರ್ಬೋದು, ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಇರ್ಬೋದು, ಇಂತಿಂತ ಕೆಲಸ ಮಾಡ್ಬೇಕು ಅಂತಂದು ಅವ್ರಿಗೆ ಪ್ಯಾರಾಮೀಟರ್ಸ್ ಇರುತ್ತೆ. ಅದನ್ನ ಅವ್ರು ಡಿಸ್ಪ್ಲೇ ಮಾಡ್ಬೇಕು. ಇಂತಿಂತವ್ರ ಕೆಲಸ ಇಂತಿಂತದ್ದು ಅಂತ ಡಿಸ್ಪ್ಲೇ ಮಾಡ್ಬೇಕು. ಜನಗಳಿಗೆ ಗೊತ್ತಾಗಬೇಕು ಯಾರ ಹತ್ರಕ್ಕೆ ಹೋಗ್ಬೇಕು, ಯಾರಿಗೆ ಏನ್ ಕೆಲಸ ಮಾಡ್ತಾರೆ, ನಮ್ ಕೆಲಸ ಯಾರ ಹತ್ರ ಆಗ್ಬೇಕು ಅಂತಕ್ಕಂಥದ್ದು ವಿಚಾರ ಜನಗಳಿಗೆ ಗೊತ್ತಾಗ್ಬೇಕು. ಅದನ್ನು ಕೂಡ ಸರಿಯಾದ ರೀತಿಯಲ್ಲಿ ಡಿಸ್ಪ್ಲೇ ಮಾಡಿಲ್ಲ, ಬೋರ್ಡೇ ಇಲ್ಲ ಇಲ್ಲಿ. ನಾವು lokayukta ಸಂಸ್ಥೆದ ಬಗ್ಗೆ ಕೂಡ ಬೋರ್ಡ್ ಹಾಕ್ಬೇಕು ಪ್ರತಿಯೊಂದು ಆಫೀಸಲ್ಲಿ, ಬೋರ್ಡೇ ಕಾಣಲ್ಲ.
ಇಷ್ಟೆಲ್ಲ ಅವ್ಯವಸ್ಥೆಗಳು ಸಿಕ್ಕಾಪಟ್ಟೆ ಆಗ್ತಾ ಇದೆ. ನೋಡೋಣ, ಇವ್ರನ್ನೆಲ್ಲರಿಗೂ ಬುದ್ಧಿ ಕಲಿಸ್ಬೇಕು ಅಂತಂದ್ರೆ ಇವರೆಲ್ಲರ ಮೇಲೂ ಒಂದು ಕೇಸ್ ರಿಜಿಸ್ಟರ್ ಮಾಡ್ಕೊಂಡು ಎಕ್ಸ್ಪ್ಲನೇಷನ್ ತಗೊಂಡು ಆ ಡೆರಿಡಿಕ್ಷನ್ ಆಗಿದೆ ಅನ್ನೋದು ಸರ್ಕಾರಕ್ಕೆ ರಿಪೋರ್ಟ್ ಕಳಿಸ್ಕೊಡ್ಬೇಕು. ನಾನು ಇವತ್ತು ಬಂದಿರೋದು ನನ್ನ ರಿಪೋರ್ಟ್ ಏನಿದೆ, ಯಾಕೆಂದ್ರೆ ಈಗ lokayukta ಸಾಹೇಬ್ರು ಆಗ್ಲೇ ಒಂದು ಕೇಸನ್ನು ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ. Over all entire B B M P ಅವರು ಸುಮೋಟೋ ಕೇಸ್ ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ. ನಮ್ಮ ಒಂದು ವರದಿಯನ್ನು ತರಿಸ್ಕೊಂಡು ಅವ್ರು ಆಕ್ಷನ್ ಪ್ರಪೋಸ್ ಮಾಡ್ತಾರೆ.
ವೀಕ್ಷಕರ, ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ನಾವೆಲ್ಲರೂ ನೋಡಿರ್ತೀವಿ ಸರ್ಕಾರಿ ಕೆಲಸ ದೇವರ ಕೆಲಸ ಅಂತ. ಇತ್ತೀಚಿನ ದಿನಗಳಲ್ಲಿ ಎಲ್ಲೋ ಒಂದ್ ಕಡೆ ಸರ್ಕಾರಿ ಕಚೇರಿಗಳಲ್ಲಿ ನಮ್ಮ ಸಾರ್ವಜನಿಕರಿಗೆ ಸಿಗುವಂತ ವ್ಯವಸ್ಥೆ ಆಗಿರ್ಬೋದು, ಸರ್ವಿಸ್ ಆಗಿರ್ಬೋದು ಕರೆಕ್ಟ್ ಆಗಿ ಸಿಗ್ತಾ ಇದೆಯಾ ಅನ್ನೋದು ಬಹಳ ಕಷ್ಟ ಆಗ್ತಿದೆ. ಯಾರಾದ್ರೂ ಒಬ್ರು ಪಬ್ಲಿಕ್ಸ್ ಅಂದ್ರೆ ಸಾರ್ವಜನಿಕರು ಹೋಗಿ ಸರ್ಕಾರಿ ಕಚೇರಿಗಳಲ್ಲಿ ಒಂದು ಕೆಲಸನ ಮಾಡಿಸ್ಬೇಕು ಅಂತ ಅನ್ಕೊಂಡ್ರೆ ಬಹಳಷ್ಟು ಕಷ್ಟ ಆಗುತ್ತೆ. ಒಂದು ಚಿಕ್ಕ ಚಿಕ್ಕ ಕೆಲ್ಸಕ್ಕೆ ಒಂದಲ್ಲ ಎರಡಲ್ಲ, ಒಂದು ತಿಂಗಳಲ್ಲ ಆರು ತಿಂಗಳೋದ್ರು ಕೂಡ ಅಲಸ್ತಾನೆ ಇರ್ತಾರೆ. ಮತ್ತೆ ಲಂಚಕ್ಕೋಸ್ಕರ ಬೇಡಿಕೆನ ಇಡ್ತಾರೆ. ಆ ಲಂಚ ಕೊಟ್ಟರು ಕೂಡ ಆ ಕೆಲಸ ಆ ಕ್ಷಣಕ್ಕೆ ಆಗ ಆಗಲ್ಲ. ಇದೊಂದು ದೊಡ್ಡ ಸಮಸ್ಯೆ ಆಗ್ತಾ ಇದೆ. ಇದಕ್ಕೆಲ್ಲ ಕಾರಣ ಯಾರು? ನಾವುಗಳೇ ಅಲ್ವಾ? ಹೌದು, ಎಲ್ಲೋ ಒಂದ್ ಕಡೆ ನಾವುಗಳೇ ಅಂತ ಹೇಳ್ಬೇಕಾಗತ್ತೆ. ಯಾಕೆಂದ್ರೆ ಟ್ಯಾಕ್ಸ್ ನ ಕಟ್ತೀವಿ, ಪ್ರಶ್ನೆಗಳನ್ನ ಮಾಡಲ್ಲ. ಪ್ರಶ್ನೆ ಮಾಡಿಲ್ಲ ಅಂದ್ರೆ ಯಾರು ತೊಂದ್ರೆ ಆಗುತ್ತೆ ಅಲ್ವಾ? ಇವತ್ತಲ್ಲ, ನಾವು ಕಟ್ಟಿರುವಂತ ತೆರಿಗೆಗೆ ನಾವು ಓನರ್ ಆಗಿರ್ತೀವಿ. ಹಾಗಾದ್ರೆ ಆ ಕೆಲ್ಸನ ನಾವು ಮಾಡ್ಬೇಕಲ್ವಾ? ಪ್ರತಿಯೊಂದು ಕಚೇರಿಗಳಲ್ಲಿ ಏನಾದ್ರೂ ಸರ್ಕಾರಿ ಕಚೇರಿಗಳಲ್ಲಿ ಕೆಲಸ ಆಗಿಲ್ಲ ಅಂತಂದ್ರೆ ಅದನ್ನ ನಾವು ಕೇಳುವಂತ ರೈಟ್ಸ್ ನಮ್ಗಿರುತ್ತೆ. ಬಟ್ ಎಲ್ಲೋ ಒಂದ್ ಕಡೆ ನಾವು ಫೇಲ್ ಆಗ್ತಾ ಇದೀವಿ ಅಂತ ಅನ್ಸುತ್ತೆ. ಸೊ ನಮ್ಗೆ ಕೆಲಸ ಎಲ್ಲ ಆಗಿರಲ್ಲ, ಅಲ್ಲಿ ನಾವು ಸಫರ್ ಮಾಡ್ತಿರ್ತೀವಿ. ಇಲ್ಲ ಅಂತಂದ್ರೆ ಲಂಚ ಕೊಟ್ಬಿಟ್ಟು ಕೆಲಸ ಮಾಡ್ಕೊಳಕ್ಕೆ ಪ್ರಯತ್ನ ಮಾಡ್ತೀವಿ. ವೀಕ್ಷಕರೇ, ಈ ಎಪಿಸೋಡ್ ನ ನೋಡಿದ್ರಲ್ಲ, ನಿಮ್ಗೆ ಇಷ್ಟ ಆಗಿರುತ್ತೆ ಅನ್ಕೊಳ್ತೀನಿ. ಮತ್ತೊಂದು ಎಪಿಸೋಡ್ ಜೊತೆ ನಾನ್ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ public news twenty four to seven. ನಾನು shree vj.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news twenty four into seven. ಇದು ಸತ್ಯದ ಧ್ವನಿ.